ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ದರ್ಗಾಕದೆಲ್ಲ ಹೋಗಿ ಬಂದೆ ರೀ. ಮನೆ ದೇವ್ರ ದೀಪ ಹಚ್ಚಿದೆ. ಇವಾಗ ಚಾನು ಆಮೇಲೆ ಕಡೆ ಬಿಸ್ಕಿಟ್ ಒಂದೆರಡು ತಿನ್ನನ್ರಿ. ನಮ್ಮ ಅರ್ಶಿಯ ಕುಡಿಯಾಕತ್ತಾಳ್ರಿ ಚಾ ರೀ. ನಾನು ಬಾಂಡೆ ತೊಳ್ಕೊಂಬಂದೆ ರೀ. ಅರಿಪ ಏನು ಮಾಡತ್ತೀಮ್ಮ?
ಏನಾರ ಸ್ವಲ್ಪ ನಾಷ್ಟ ಮಾಡೋದು.
ಏನು ಮಾಡ್ತೀನಿ ನಾಷ್ಟಾನ?
ಏನೋ ತಂದಿಟ್ಟಾಗ ದಾದಾ ಸುಮ್ಮರಿ ಮಾಡ್ಬೇಕಂತ ಸುಮ್ಮರಿ.
ಈಗ ಚುಮ್ಮರಿ ಮಾಡ್ಬೇಕಂತನ್ರಿ? ತೊಗೊಂಬಂದಾರನ್ರಿ ಅವ್ನ ಬ್ಯಾಗ್ನಾಗ? ಹಾಂ.
ಕುಂದ್ರಾಗ
<laughs> ಮತ್ತೆ ಏನು ಮಾಡ್ಬೇಕ್ರಿ? ನೀವು ಉಡಿ ರೆಡಿ ಮಾಡಿದ್ರಿಮ್ಮ?
ಉಡಿ ರೆಡಿ ಮಾಡಿದ್ ನೋಡುವ.
ಅಮ್ಮ, ಒಬ್ಬರು ಫೋನ್ ಮಾಡಿದ್ರಿ. ಅವ್ರ ಎರಡನೇ ಮಗಳಿಗೆ ಕೆಲಸ ಸಿಗ್ಬೇಕಂತ್ರಿ, ಮೂರನೇ ಮಗಳಿಗೆ ಕಾಲೇಜ್ ಸೇರಿಸ್ತಾರಂತ್ರಿ, ಅದೆಲ್ಲ ಒಳ್ಳೇದಾಗ್ಬೇಕಂತ್ರಿ, ಕೋರ್ಟ್ ಕೆಲಸ ಎಲ್ಲ ಒಳ್ಳೇದಾಗ್ಬೇಕಂತ್ರಿ, ಅವ್ರಿಗೆ ಅವ್ರ ಥರ ಆಗಿ ಬರ್ಬೇಕಂತ್ರಿ, ಹಂಗೆಲ್ಲ ಮಾಡಿ ಉಡಿ ಕಟ್ರಿ ಅಂತಂದು ಹೇಳ್ಯಾರ ನೋಡಮ್ಮ ಅವ್ರು.
ಅವ್ರ ಹೆಸರು ಹೇಳಾಗಲಿಲ್ಲ, ಹೆಸರಿಲ್ಲ.
ಬ್ಯಾಡ್ರಿ. ಹಾಂ.
ಒಂದನೇ ಮಗಳಿಗೆ ಕೆಲಸ ಸಿಗ್ಬೇಕು.
ಹ್ಞೂ ರೀ.
ಎರಡನೇ ಮಗಳಿಗೆ ಕಾಲೇಜ್ಗೆ ಸೇರ್ಸಾಕತ್ಯಾಗ.
ಹ್ಞೂ ರೀ.
ಎಲ್ಲ ಪಾಸ್ ಆಗ್ಬೇಕು. ಅವ್ರ ಕೋರ್ಟ್ ಕೇಸು ಅದು ಅವ್ರಂತ ಆಗಿ ಬರ್ಬೇಕು ಅಂತೇಳಿ ಬೇಡಿಕೆಂದು ಬಿ ಫಾತ್ಮಾಗ ಸಿದ್ದಪ್ಪಜ್ಜಗೆ ಬೇಡಿಕೆಂದು ಮಂದ್ಯರಿಗೆ ಬೇಡ್ಕೆಂದು ಬಿ ಫಾತ್ಮಾಗ ಗುಡಿ ಕಟ್ಟಾಕತ್ತೇನಿವ. ಆಗಿತ್ತಂದ್ರೆ ಬಂದು ಸಿದ್ದಪ್ಪಜ್ಗ ಏನು ಬೇಡ್ಕೊಂಡಿರ್ತಾಗ ಹರಕೆ ಮುಟ್ಟಸನ್ನು, ಬಿ ಫಾತ್ಮಾಗ ಹರಕೆ ಮುಟ್ಟಸನ್ನು, ಬಂದು ಎಲ್ಲ ಪಾಸ್ ಆಕಾವ ಅಂತೇಳಿ ಬೇಡ್ಕೊಂಡು ನಾವು ಉಡಿ ಕಟ್ಟಾಕತ್ತೇನೆ ನೋಡುವ. ಅವ ಇವತ್ತು ಗುರುವಾರ ಐತಿ, ಇವತ್ತು ಹೋಗಿ ಕಟ್ಟಿ ಬಾ ನೀನು ಹೋಗಿ. ಅವೆಲ್ಲ ಕೆಲಸ ಪಾಸ್ ಆದಂದ್ರೆ ಬಂದು ಹರಕೆ ಮುಟ್ಟಿಸಿ ಹೋಗ್ಲಿ ಸಿದ್ದಪ್ಪಜ್ಗ ಬಿ ಫಾತ್ಮಾಗ.
ದರ್ಗಾಕ್ಕೆ ಹೋಗಿ ಬಂದೆ ನಾನು. ಅಮ್ಮ ನೋಡ್ರಿ ಓದಿಂದ ರೆಡಿ ಮಾಡತ್ತಾರೆ. ಊದ್ ಜಜ್ಜಕತ್ತಾರೆ. ಊದ್ರಿ, ಊದ್ ಜಜ್ಜಿದ್ರಮ್ಮ?
ಹ್ಞೂ, ಜಜ್ಜಿದ್ ನೋಡು.
ಹ್ಞೂ. ಇವಾಗ ಬಟ್ಟೆ ತೊಳಿತೀನಿ ರೀ ನಾನು. ಸ್ವಲ್ಪ ನಾಷ್ಟ ಮಾಡಿದೆ ರೀ, ಅರಿ ಪಚ್ಚಿ ಮರಿ ಮಾಡಿದ್ಲ. ನಾಷ್ಟ ಮಾಡಿ ಬಂದು ಬಟ್ಟೆ ತೊಳೆದು ಹಾಕಿ ನಾನು ಊದು ಕಟ್ಟಾಕತ್ತೀನಿ. ಅಲ್ಲಿ ಓದಿ ಅರಿಪ ಅಡುಗೆ ಮಾಡ್ತೀನಿ ತಗೋರಮ್ಮ ನಾನು ಅಂತೇಳಿ ಮಾಡಾಕತ್ತಾಳ್ರಿ ಈಕಿ. ಮಳೆ ಒಂದು ಬರತೈತ್ರಿ, ಜಿಟ್ಟಿ ಜಿಟ್ಟಿ ಮಳೆ ಹತ್ತು ಸ್ಟಾರ್ಟ್ ಆತು. ಮೀನಕ್ಕೆ ಹಾಕಕ್ಕೆ ಐಸ್ ತೊಗೊಂತೀವಲ್ರಿ, ಐಸಿನ ಗಾಡಿ ಬಂತು, ಐಸ್ ಹಾಕನ್ರಿ. ಅರ್ಬಿ ಒಣ ಹಾಕಿ ಬಂದಿರಿ ನಾನು. ಇದು ಉಳ್ಳಾಗಡ್ಡೆ ಹೆಚ್ಚಿ ಬಂದಿರಿ. ಒಣ ಬಾಂಗ್ಡ ಐತ್ರಿ, ಒಣ ಬಾಂಗ್ಡದ್ದು ಪಲ್ಯ ಮಾಡ್ಬೇಕಂತ ಅಮ್ಮಾಗ ಮಾಡ್ತೀನಿ ರೀ ಅವ್ರಿಗೆ. ಮಾಡಿ ಒಂದು ನಾಲ್ಕು ರೊಟ್ಟಿ ಮಾಡಿಬಿಡ್ತೀನಿ ರೀ. ಇದು ಮೊದಲು ಒಂದು ಸ್ವಲ್ಪ ಚಾ ಇಟ್ಕೊಂಡೀನಿ ರೀ. ಯಾಕೋ ತಲೆ ನುಸಾತೈತ್ರಿ ಇವತ್ತು, ಯಾಕೋ ಎನರ್ಜಿನೇ ಇಲ್ಲ ನಮ್ಮ ಮೈಯೊಳಗೆ ಅನ್ನೋಷ್ಟು ಮನಸ್ಸಿಗೆ ಯಾಕೋ ಇದಾದಂಗೆ ಆಗೈತೆ ನನಗೆ. ಎನರ್ಜಿ ಹೋಗ್ಬಿಟ್ಟೈತಿ, <laughs> ಎನರ್ಜಿನೇ ಇಲ್ಲ ಅಂತಂದು. ಅದಕ್ಕೆ ಒಂದು ಸ್ವಲ್ಪ ಚಾ ಕುಡಿಯಲ್ರಿ. ಚಾ ಕುಡಿದ್ರೆ ಎನರ್ಜಿ ಬರತ್ತೇನ? ಬರತ್ತೇನ ರೀ ಎನರ್ಜಿ? ಚಾ ಕುಡಿದ್ರ <laughs> ಕುಡಿತೇನೆ ನೀನು? ನಿನಗೈತೇನ ಎನರ್ಜಿ? ನಮ್ಮ ಮಾರಿಪ ಕಸ್ಕೊಂಬಿಟ್ಟಾಡ್ರಿ ಎಲ್ಲ ನನ್ನ ಎನರ್ಜಿ. ನನ್ನ ಎನರ್ಜಿನ ನಮ್ಮ ಮಾರಿಪ ರೀ. ಏನು ಮಾಡ್ಬೇಕು ರೀ, ಆರಿಪನ ಕೂತ್ಕೊಂಬಿಟ್ಟಾಡ್ರಿ ಈಗ. ಚಾ ರೆಡಿ ಆತ್ರಿ. ಅಮ್ಮ ಸ್ವಲ್ಪ ನಾವು ಸ್ವಲ್ಪ ಕುಡಿತೀವಿ ನೋಡ್ರಿ. ಇವಾಗ ಉಪ್ಪಿನ ಬಂಗ್ಲ ಆತು. ರಾತ್ರಿ ರೊಟ್ಟಿ ಹಂಗದವ್ರಿಪ್ಪ, ಹಾಗಾಗಿ ನಾನು ರಾತ್ರಿ ರೊಟ್ಟಿ ಮಾಡಲ್ರಿ. ಅನ್ನ ಸಾರು ಇನ್ನೂ ಸ್ವಲ್ಪ ಉಣ ಮುಂದೆ ಬಿಸಿ ಮಾಡ್ಕೊಂಡು ಉಂಡ್ಬಿಟ್ರೆ ಕೊಟ್ಬಿಟ್ರೆ ಅಮ್ಮರಿಗೆ ಒಂಥರ ಮತ್ತು ಕೆಟ್ಟ ಹೋಕೋರು ಸುಮ್ಮನೆ. ಮತ್ತು ರಾತ್ರಿ ಬಿಸಿ ಮಾಡ್ತೀನಿ. ಮೆತ್ತಗದವ್ರಿ ಅವು ರೊಟ್ಟಿ, ನೋಡಿದೆ ನಾನು, ಫುಲ್ ಮೆತ್ತಗದವು. ಬ್ಯಾಡವಾ ಅಂದ್ರೆ ಹಾಗಾಗಿ ರೊಟ್ಟಿ ಮಾಡಂಗಿಲ್ಲ. ನಮ್ಮಮ್ಮ ಆಗಲಿ ಒಂದು ಬಂಡಲ್ ಊದು ಜಜ್ಜಿ ಕಟ್ಟಿದ್ರಿ, ಮತ್ತೊಂದು ಬಂಡಲ್ ತೊಗೊಂಡಾರ ಈಗ. ಜಜ್ಜಮ್ಮ, ನಾ ಕಟ್ಟಕತ್ತೀನಿ ಅಂದ್ರೆ ಅಷ್ಟು ಬಂಡಲ್ ಹಾಕೋರಿ ಈಗ.
ಹೌದು ಹೌದು ಹೌದು.
ಹೌದು ಹೌದು ಅಂತೀರಲ್ಲಮ್ಮ, ಅಷ್ಟು ಹಾಕೋರಿ. ಜಜ್ಜ್ರಿ ಕಚ್ಚ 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 ಅಂತ.
ಏನ್ ಮಾಡತ್ತಿ ಮಮ್ಮಿ ಅಂತ ಲಾಡಿ?
ಅಮ್ಮ ಊದು ಜಜ್ಜವ್ರಿಗಿನ ಸ್ವಲ್ಪ ಒಂದು ಲಾಡಿನ ಕಟ್ಟನಿ ಅಂತ. ಅಂದ್ರೆ ಇವು ಅಲ್ಲಿ ಕಟ್ಟರಿಗಿನ ಚಲೋ ಅನಿಸ್ತಾವ, ನಮಗೂ ಕೊಡೋರಿಗಿನ ಚಲೋ ಅನಿಸ್ತಾವ. ಹಿಂಗ ಒಂದ್ ಗಂಟೆ ಹಾಕಿಟ್ಬಿಟ್ಟೆ ಅಂದ್ ಈ ತರ.
ಹ್ಮ್.
ಅಮ್ಮ, ಈ ಸಲ ದೊಡ್ಡ ದೊಡ್ಡ ಬಂದ ನೋಡಮ್ಮ ಇವು.
ಹೌದು ಬಿ.
ಅದಿಲ್ರಿ?
ದೊಡ್ಡ ಬಂದ.
ಉದ್ದನೂ ಅದಾವ್ರಿ.
ದೊಡ್ಡ ದೊಡ್ಡ ಬಂದ.
ಹೌದು, ಉದ್ದನ ಅದಾವು, ದೊಡ್ಡ ಅದಾವ ಲಾಡಿ.
ಚಲೋ ಅದಾವ ನೋಡ್ರಿ ಈ ಸಲ. ಅದೇ ಎಷ್ಟು ದೊಡ್ಡದು, ಇಲ್ಲದೊಂದು ಸಣ್ಣ ಇರ್ತದ.
ಹಾಂ. ಹೌದು, ಸಣ್ಣಗೆ ಇರ್ತಿತ್ತು.
ಹ್ಞೂ ರೀ.
ಹ್ಞೂ.
ಅದೇ ಎಷ್ಟು ದೊಡ್ಡದು ನೋಡ್ರಿ.
ಹೌದು, ದೊಡ್ಡ ಬಂದ ನೋಡಿ, ಎಂತಿಂತ ಬಂದ.
ನೋಡಿ ಎಂತೆಂತ ಅದ ನೋಡ್ರಿ, ಎಷ್ಟು ದೊಡ್ಡ ದೊಡ್ಡದು.
ಹ್ಞೂ. ಇದಿಟ್ಟು ಬಿಡು ಸಕಿನ ಇದನ್ನ.
ಯಾಕೆ? ಹಾ, ಆತನ್ರಿ ಅದ ಜಜ್ಜದ.
ಅವು ಅದು ಬ್ಯಾರೇದು ತಗೋ, ಬ್ಯಾರೆ ಇದು ತಗೋ, ಅದು ಬ್ಯಾಡ ತಗೋ ಅದು.
ಬೇಡನ್ರಿ ಇವು?
ಬ್ಯಾಡ ಅದು.
ಇವು ಬೇಡನ್ರಿ. ಮೊದ್ಲಿನ ಅದಾವ್ರಿ ನಮ್ಮವು, ಅವನ್ನ ಕಟ್ಟಿ ಇಡ್ಬೇಕ್ರಿ.
ಹ್ಞೂ.
ಅವು ಮಸ್ತ್ ಅದಾವ್ರಿ ಮೊದ್ಲಿನ ಕರ ಕೆಂಪು.
ಇದು ಇದು ಈಗ ತಂದಿದ್ವು ಅದ ನೋಡಿ, ಇನ್ನೊಂದು ಬಟಲ್ ಬ್ಯಾರೆ ತಗೋ ಅದನ್ನ.
ಬ್ಯಾರೆ ತಗೋಣತ್ತಾರ ದಾದಿ.
ಅದಾವ ಸೇಮ ಅದಾವಮ್ಮ.
ಆ.
ಅವು ಸೇಮ ರೀ.
ಸೆಮ್ಮ ಅದಾವ.
ಹಾ.
ಅದ್ರೊಳಗೆ ಎರಡು ಇರ್ಬೋದು ನೋಡು ಮಮ್ಮಿ.
ಇಲ್ಲ ಹೋಗುವ, ಒಂದೊಂದ ಇಂತ ಬಂದವು.
ಅದ್ರ ಸಲುವಾಗಿ ತಡಿ ಅಂದೆ ನಾನು.
ಎರಡೆರಡು ಬಂದ ನೋಡ.
ಹಾಂ, ಎರಡೆರಡು ಬಂದಾವ ಅದ್ರಾಗ.
ಇಲ್ಲಮ್ಮ, ಅದೇ ಒಂದೊಂದ ಅದಾವ.
ಒಂದ ಬಂದಾವು, ಗಂಟು ಬಿಚ್ಬೇಕು ನಾವು ಅದನ್ನ.
ಅದೇ ಹಿಂಗೊಂದು ಬಿಚ್ಚಕನ ಇಲ್ಲ.
ಹಾಂ, ಬಿಚ್ಬೇಕು
ಹಾ.
ಏನೈತನ ಒಂದೊಂದು ಅದಾವ.
ತಗೋ.
ಈಗ ಮತ್ತೊಂದು ಜಜ್ಜಿತ್ತಲ್ರಿ, ಅದನ್ನು ಎಲ್ಲ ಕಟ್ಟಿದ್ವಿ ಆತ. ಈಗ ಮತ್ತೊಂದು ಜಜ್ಜಕತ್ತಾರಮ್ಮ. ನೋಡಲ್ಲ ಅಮ್ಮ ಹೆಂಗೆ ಜಜ್ತಾರ, ಕೈ ಎಲ್ಲ ವಿಷಾಕ ನೋಡಮ್ಮ ಅವು.
ಮತ್ತೆ
ನೋಡಿ ಇಲ್ಲಿ ಇಷ್ಟ.
ಅಂಟ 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 ಕೈಯೆಲ್ಲ. ಹೌದು.
ನನ್ನ ಒಂದು ನಾಲ್ಕು ಕಟ್ಟಿದೆ ಆಗಲಿ.
ನಾನು ಚಮಚೆಲಿ ಹಾಕಿನಿ, ಚಮಚೆಲಿ ಹಾಕಿದ್ರೆ ಎಷ್ಟು ಕಪ್ಪಾಗೈತೆ ನೋಡ ನನಗೆ.
ಹಾ.
ಅಮ್ಮ ಕೈಲಿಂತಾನೆ ಜಜ್ಜಾಕತ್ತಾರ, ಕೈ ಏನಾಗ್ಯಾವನ ಅವರು.
ಊಟ
ಕಲ್ಲಿಗೆ ಹಾಕಿ ಗಸ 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 ತಿಕ್ಕಿ ಬಿಟ್ರೆ ಎಲ್ಲ ಸ್ವಚ್ಛ ಆಕತಿ. ಕೈ ಕೆಸರಾದ್ರೆ ಬಾಯಿ ಮೊಸರು ಆಕತಿ.
ಹಾಂ, ಹೋಕಾಯ್ತು ಬಿಡ್ರಿ. ಹಾಂ ಹಾಂ.
ಕೈ ಕೆಸರಾಗ್ಲಿಕ್ಕೆ ಬಾಯಿ ಹೆಂಗೆ ಮೊಸರು ಆಕತಿ? ಹಿರಿಯರ್ ಶಾಸ್ತ್ರ ಮಾಡಿಲ್ಲ.
ನಿನಗೆ ಹಿರಿಯರ ಶಾಸ್ತ್ರ ಎಲ್ಲ ಗೊತ್ತಿಲ್ಲ,
ಗೊತ್ತು ಗೊತ್ತು.
ಹಾಂ.
ದಾದಿ ಕಡೆ ಕೇಳ ಮಮ್ಮಿ.
ಹ್ಞೂ.
ಕೈ ಕೆಸರಾದ್ರೆ ಬಾಯಿ ಮೊಸರು ಆಕತಿ. ಮತ್ತು ಮೊಸರು ಹಂಗೆ ಬಾ ಅಂದ್ರೆ ಹೆಂಗೆ ಬರ್ತತಿ ಹೇಳು? ಹಾಂ, ಮತ್ತು ಮಾಡಬೇಕಾ ಎಲ್ಲ ಕಟ್ಬಿಟ್ಟು ಬಿಟ್ರೆ ಆಗೋದು.
ಬರಲ್ಲ ಬರಲ್ರಿ.
ಬಿ ಪಾತಿಮ ಒಲಿತಾಳ.
ಹ್ಞೂ.
ಇಲ್ಲಿಕರ್ ಒಲಿಯಂಗಿಲ್ಲ ಆಕಿ. ಹಂಗೆ ಹೋಗಿ ಕುತ್ಕೊಂಡು ಕೇಳಿದ್ರೆ ಯಾವಾಗ ಕೊಡ್ಬೇಕು?
ಏ, ಕೊಡಲ್ಲ ರೀ.
ಹಾಂ.
ಈ ಸಲ ಅಂಗಡಿ ಹಚ್ಚೋದೊಂದು ಪಜೀತ್ ಐತ್ ತಗೋರಿ.
ಹಚ್ಚಕ್ಕೆ ಬೇಗ ಐತ್ವಾ, ಎಲ್ಲಾಗ ದಾರಿ ಮಾಡಿ ಕೊಟ್ಟ ಕೊಡ್ತಾಳೆ ತಾಯಿ.
ಹ್ಞೂ.
ಸತ್ತೋಳು ಬಿ ಪಾತಿಮ ಅದಾಳ ಆಕಿ.
ರೋಡ್ ಮಾಡಿ ಎಲ್ಲ ಹೆಂಗೆ ಮಾಡಿದ್ರು ನೋಡ್ರಿ ಅದನ್ನು.
ಹ್ಞೂ, ಆಗಲಿ ಬಿಡು, ಆಗಲಿ. ಬಸ್ ಪಸ್ ಅಡ್ಡಾಡಕ್ಕಾಗ ಚಲೋ ಆತ.
ಹ್ಞೂ.
ಹ್ಞೂ, ನಾವೇನು ವರ್ಷಕ್ಕೆ ಒಂದಿನ 5 ದಿವ್ಸ ಹಚ್ಚಿ ಬರ್ತೇವೆ. ವರ್ಷಗಟ್ಲೆ ಬಸ್ನ್ಯಾಗ ಚಲೋ ಆತ.
ಹಾಳಿ ಕಟ್ ಮಾಡಿದ್ರಿ ನಾನು ಈ ಕಡೆ ಕೊಡೋ ಮೇಲೆ ಏನು ಜಜ್ಜಿದ್ದು ಕಟ್ತೀವಿ.
ಹ್ಞೂ, ಕೊಡು.
ಹರಿಪ ಹಾಕಿ ಕಿಡಪ್ಪ, ಮನೆ ಇಟ್ಟಿಲ್ಲ ಹಂಗೆ ಪಟ ಪಟ
ಎಲ್ಲ
ಹಾಕಿ ಕಿಡಪ್ಪ.
ನಮ್ಮ ಮಮ್ಮಿ ಲೋಬಾನಿ ಕಟ್ ಬಂದ್ ನೋಡ್ರಿ ಇಲ್ಲಿ ಮಕ್ಕೊಂಡು ಬಿಟ್ರ. ಥಂಡಿ ಐತಿ ಮಕ್ಕೋಬೇಡ ಅಂದ್ರೆ ದೊಡ್ಡದೈತಿ.
ಹ್ಞೂ. ಥಂಡಿ ಐತಿ, ಥಂಡಿ ಭಾಳ ಐತ್ವಾ ಇಲ್ಲಿ.
ಹೌದಾ? ನಂಗೆ ನಿಂದ್ರಾಕನ ಆಗತ್ತಿಲ್ಲ ನೋಡಿ ಇಲ್ಲಿ ಅಷ್ಟು ಥಂಡಿ ಐತಿ.
ಹ್ಞೂ. ತಣ್ಣಗಾಗತೈತಿ ಜೀವ.
ಈ ಮನ್ಯಾಗ ಥಂಡಿನ ಭಾಳ ಬರ್ತೈತಿ ಬಿಡು ಮಮ್ಮಿ. ಅಲ್ಲಿ ಮ್ಯಾಗ ಇದೆ ಐತಲ್ಲ ಅಲ್ಲಿ ಗಾಳಿ ಇಲ್ಲೇ ಬರ್ತೈತಿ.
ಇದು ಐತಲ್ಲ ಅಲ್ಲಿ, ಕದ ಐತಲ್ಲ ಇಲ್ಲಿ.
ಹ್ಞೂ.
ಇಲ್ಲಿಂದ ಥಂಡಿ ಬರೈತದ.
ಹೌದು.
ಮೈ ಕೈಯೆಲ್ಲ ನುಸಕತ್ತವ ಇವ ನಾನು. ಇಲ್ಲ ರೀಪ, ಚಾ ತೊಗೊಂಬಂದ್ರಿಪ್ಪ, ಚಾ ಕುಡಿಯೋರು. ಥಂಡಿ ಎಲ್ಲ ಉಗ್ದಂಗೆ ಆತಾರಿಪ್ಪ ನನ್ನ ಮೈ ಒಳಗೆಲ್ಲ.
ಜಗ್ಗಿ ಥಂಡಿ ಐತಿ ಇಲ್ಲಿ.
ಟೈಮ್ನ ಆಗಿ ಹೋಗೈತಿ. ಈಗ ಎಬ್ಸ್ಯಾಡ್ರಿ ನನಗೆ ಹೇಳಮ್ಮ ಅಂತಂದು.
ಇದು ಭಾಳ ಥಂಡಿ ಐತಿ.
ಅಮ್ಮ ಏನು ಮಕ್ಕಂದೇ ಇಲ್ಲ ನಾ.
ಲಾಡಿ ಕಟ್ಕೊಂತ ಕುಂತಾರ ಮತ್ತೆ.
ಹೌದನ? ಇವ ನಾನು ಮಲ್ಕೊಂಬಿಟ್ನವ ಸ್ವಲ್ಪ ಹೊತ್ತು, ನಂಗೆ ನಡನ ಹೇಳಕ್ಕೆ ಬರಿಲ್ಲ ಮದ ಲೋಬಾನ ಕಟ್ಟಿ ಕಟ್ಟಿ. ನಾನು ರಾತ್ರಿ ಕಟ್ತೀನಿ ತಗೋರಿ, ಎಷ್ಟಾಕೋ ಅಷ್ಟು ಕಟ್ಲೆ ರೀ. ಹೋಗಿ ಸಾಮಾನು ಇಟ್ಟು ಬಂದೆ ರೀ ನಾನು. ಮನೆ ಶಾಂತಿ ಐತಿ, ಇಬ್ಬರು ಲಾಕನಿಲ್ಲ ತಂಗೇನಿಲ್ಲ ರೀ. ಇದಕ್ಕೆ ಹೋಗಿರ್ಬೇಕು, ಓದಾಕ ಹೋಗಿರ್ಬೇಕು ರೀ, ಮುಂಜಾನೆ ಓದಾಕ. ಅಲ್ಲಿ ಮಟ್ಟ ನಾನು ಸ್ವಲ್ಪ ಕಸ ಅದೆಲ್ಲ ಹೊಡ್ಕೊತೀನಿ ರೀ.
ದೀಪ ಹಚ್ಚತಿ ಮಮ್ಮಿ?
ಹಾಂ, ದೇವ್ರ ದೀಪ ಹಚ್ಚಾಕತ್ತೀನಿ ನೋಡಮ್ಮ. ನಿನಗೆ ಆರಾಮ ಅನ್ಸೈತಿಲ್ಲಮ್ಮ?
ನನಗೆ ಸ್ವಲ್ಪ ಆರಾಮ ಅನ್ಸೈತಿ.
ಆರಾಮ ಥಂಡಿ ಬರಕಾಯ್ತು ನಾಕಾಯ್ತು ಆಗತ್ತೆ ಮತ್ತೆ.
ಥಂಡಿನೇ ಐತ್ವಾ?
ಥಂಡಿ ಐತಿ. ಸ್ವೆಟ್ರ್ ಹಾಕೊಳಂಗಿಲ್ವಾ ನೀವು? ಏನು ಮಾಡ್ಲಾನ?
ಮತ್ತು ಊಟ ಮಾಡಿದ್ದೆ ತಗೋಣ.
ಊಟ ಮಾಡಿದ ಅದ್ರಾಗ ಚಲೋ ಆತ್ ಬಿಡು. ಊಟ ಮಾಡಿದ ಥಂಡಿ ಹೋಕೈತಿ.
ಕರೆಗೂ ಥಂಡಿ ಎಷ್ಟೈತಿ ಮಮ್ಮಿ?
ಹೌದಮ್ಮ, ಹೌದು. ಇವು ಹತ್ತುಗಳು ಅಂತ ಮಳಿ ಅಲ್ಲಮ್ಮ ಇವು. ಹಂಗ ಸ್ವಲ್ಪ ಥಂಡಿ ಇರ್ತೈತಮ್ಮ ಇವು.
ಹೌದು.
ಥಂಡಿ ಜಾಸ್ತಿ ಮಳಿಗೆ ಇದು ಆತು, ಮಿರ್ಗನ್ ಮಳಿ ಅವೆಲ್ಲ, ಮತ್ತು ಥಂಡಿವ ಇವು ಅಷ್ಟು.
ಬಿಡು. ಮಮ್ಮಿ, ಅದು ವಾಟ್ಸಪ್ದೊಳಗೆ ಇದು ಬರತೈತಲ್ಲ, ಅದು ರಿಂಗ್ ಗತಿ ಸೈಡ್ ಮೀಟಾ ಅಂತ ಮೀಟಾ ಆ್ಯಪ್ ಅಂತ ಹೇಳದ. ಅದರ ಬಗ್ಗೆ ನಮಗೂ ಒಂದೆರಡು ಜನ ಕಮೆಂಟ್ ಮಾಡಿದ್ರೆ. ಹಾಗಾಗಿ ಅದು ಏನಂತಂದ್ರೆ ಅದರ ಒತ್ತಿಗಿದೆ ಅಂದ್ರೆ ಇದು ಬರ್ತೈತಿ, ಮೆಸೇಜ್ ಮಾಡೋ ಥರ. ನಮಗೆ ರೆಸಿಪಿ ಆತ, ಸಾಂಗ್ ಆತ, ಏನಾದರೂ ಅದ್ರೊಳಗೆ ಸರ್ಚ್ ಮಾಡಿದ್ದೇನೆ. ಈಗ ನಮಗೆ ಬೋಂಡಾ ರೆಸಿಪಿ ಬೇಕಾ, ಬೋಂಡಾ ರೆಸಿಪಿ ಅಂತೇಳಿ ಹೊಡೆದ್ರೆ ಬಂದ್ಬಿಡ್ತೈತೆ ಅದ್ರೊಳಗೆ.
ನಾನೇ ಹೆದರಿದ್ದೆ ಮೊದಲು ಅದನ್ನ ಬಂದಾಗ, ಅಯ್ಯೋ ಇದೇನೋ ಬಂದ್ಬಿಟ್ಟೈತೆ ಲಾರಿಪ ಅಂತ ಹೇಳಂದ. ಫಸ್ಟ್ ನಾನಾಗ ಹೆದರಿದ್ದೆ ರೀ ಅದನ್ನ, ಏನಿದು ಅಂತ ಹೇಳಂದ. ಮತ್ತು ಆಮ್ಯಾಗ ಆ ಕಡೆ ಆರಿಪ ಇದನ್ನ ಮಾಡಿದಾಗ ಗೊತ್ತಾಯ್ತ್ರಿ ಅದು, ಅಯ್ಯೋ ಇದೊಂದು ಆ್ಯಪ್ ಬಂದೈತಮ್ಮ ಅಂತ ಹೇಳಂದು. ಚಲೋ. ಮತ್ತು ಉಡುಪಿಲಿಂತ ನಮ್ಮ ಮಲ್ಲಿಕಾ ಅಂತ ಅನ್ನೋರು, ಅವ್ರು ಹೇಳಿದ್ರು ಮತ್ತು ಅದ್ರ ಬಗ್ಗೆ ಹಿಂಗ ಆಂಟಿ ಅದು ಅಂತಂದೆಲ್ಲ ಹೇಳಿದ್ರು ಅವರು. ಆಮೇಲೆ ಕಡೆ ಗೊತ್ತಾಯ್ತು ನಮ್ಗೆ, ಹೌದೇನಮ್ಮ ಅಂತಂದು ಹೇಳ್ರಿ ನೀವು ಅದ್ರ ಬಗ್ಗೆ, ನಿಮಗೂ ಕಮೆಂಟ್ ಮಾಡಾಕತ್ತಾರ ನೋಡ್ರಿ ಅಂತಂದೆಲ್ಲ ಹೇಳಿದ್ರು ಅವರು. ಆಯ್ತಮ್ಮ ಅಂತಂದು ಹೇಳಿದ್ವಿ. ಚಲೋ ಆತು ಅದ್ರ ಬಗ್ಗೆ. ಯಾಕಂತಂದ್ರೆ ಒಬ್ರಿಗೆ ಗೊತ್ತಿರತ್ತೆ, ಒಬ್ರಿಗೆ ಗೊತ್ತಿರಂಗಿಲ್ಲಲ್ಲಮ್ಮ. ಹಾಗಾಗಿ ಅದೇನು ಹೆದರುವಂಥ ಅವಶ್ಯಕತೆ ಇಲ್ಲ ರೀ. ಅದು ಒಂದು ಆ್ಯಪ್ ಬಂದೈತ್ರಿ ಅಷ್ಟ, ಮತ್ತೇನಿಲ್ಲ ರೀ.
ದೇವ್ರಿಗೆ ದೀಪ ಹಚ್ಚಿ ಇದಕ್ಕೂ ಹೋಗಿ ಬಂದ್ರಿ ದರ್ಗಾಂಗ. ಅಲ್ಲಿ ದೀಪ ಹಚ್ಚಿ ಇವಾಗ ಕುರಾನ್ ತೊಗೊಂಡ್ ಕುಂತಾರ್ರಿ. ಕನ್ನಡ ಹೋಗಿ ಕುರಾನ್ ತೊಗೊಂಬಂದಿದ್ವಲ್ಲ, ಅದು ಓದಾತಾರ. ಸ್ವಲ್ಪ ನೋಡ್ತೀನಿ ರೀ ನಾನು, ಒಂದೊಂದು ಹುರುಪ್ ತಪ್ಪಿರ್ತಾವ ಅದ್ರೊಳಗೆ, ಹಾಗಾಗಿ.
ದೇವ್ರ ದೀಪ ಹಚ್ಚಿ ಚಾ ಕಿಟ್ಟಿನಿ ನಾನು. ಅರ್ಶಿಯ ಬಾಂಡೆ ಹೋದಾಳ್ರಿ, ಈಕಿ ಬಾಂಡೆ ಎಲ್ಲ ತೆಗೆದು ಕೊಡಾಕತ್ತಾಳ್ರಿ. ಅರ್ಶಿಯ ತಿಕ್ಕೊಂಬ ಹೊರಗಿಟ್ಟೈತೆ ನೋಡು. ಇವಾಗ ಇಲ್ಲಿ ಚಾ ತೊಗೊಂಬಂದೆ ರೀ. ಅಮ್ಮ ಚಾ ಕೊಟ್ಟೆ, ಚಾ ಕುಡಿಯಾಕತ್ತಾರ. ಗಿರಾಕಿ ಬಂದ್ರಿ ಈಗ. ನಮ್ಮ ಅಮ್ಮ ನೋಡ್ರಿ, ಒಂದು ನಿಮಿಷ ಅಂದ್ರೆ ಮೀನಾ ಕೊಚ್ಚಿ ಬಿಡ್ತಾರೆ. ನಾನು ಇಲ್ಲೇ ಕೂತ್ಕೊಂಡು ಚೋಳಿಕಾಯಿ ಸೋಸ್ಕೊಟ್ಟೆ ರೀ. ಬೆಂಡೆಕಾಯಿ ಇದ್ದು, ಬೆಂಡೆಕಾಯಿ ಹಚ್ಚಿನಿ, ಫ್ರೈ ಮಾಡಕ್ಕೆ ಬರ್ತಾವೆ ಅಂತ ಹೇಳಂದ.
ರೊಟ್ಟಿ ಮಾಡಿದ್ಮೇಲೆ ಫ್ರೈ ಮಾಡ್ಬೇಕ್ರಿ ಅವನು.
ರೊಟ್ಟಿ ಮಾಡತ್ತೀರಿ?
ಹ್ಞೂ, ರೊಟ್ಟಿ ಮಾಡತ್ತೀನಿ ನೋಡಮ್ಮ. ರೊಟ್ಟಿ ಮಾಡಿ ಪಲ್ಯ ಏನು ಮಾಡ್ತೀವ ನೀನು?
ಚೋಳಿಕಾಯ್ದು ಗೊಜ್ರಿ ಪಲ್ಯ ಮಾಡ್ಬೇಕು.
ಗೊಜ್ರಿ ಪಲ್ಯ?
ಹ್ಞೂ.
ಗೊರ್ಜಿಸ್ ಪಲ್ಯ ಮಾದ.
ಮತ್ತೆ ಏನಂದೆ?
ಗೊಜ್ರಿ.
ಗಜ್ರಿ ಅಂದೆ ನಾನು. ಗೊರ್ಜಿ ಪಲ್ಯ ಮಾಡ್ಬೇಕು.
ಗೊಜ್ಜಿ ಸೊಪ್ಪಿನ ಪಲ್ಯ ಮಾಡ್ತೇನ?
ಹಾಂ.
ಹ್ಞೂ, ಮಾಡಿ ಮಾಡು. ಇವತ್ತೇನು ಭಾಳ ಭಾಳ ಆತನ ಹಂಗಾದ್ರ? ನಾನು ಬೆಂಡೆಕಾಯಿ ಒಂದು ಹೆಚ್ಚಿನಿ.
ಇರ್ಲಿ ಬಿಡಿ.
ಬೆಂಡೆಕಾಯಿ ಒಂದು ಫ್ರೈ ಮಾಡ್ಬೇಕಂತ ಹೇಳಂದು. ಲೇಟ್ ಇಲ್ಲ ಹೋತಮ್ಮ, ಅದು ಆಚೆ ಕಡೆ ಮನೆಗೆ ಐತೆನ?
ಆ ಕಡೆ ಐತಿ, ಅಲ್ಲೇ ಐತೆ ನೋಡುವ.
ಕಡ್ಡಿ ಪುಡಿ.
ದೇವ್ರ ಕಡೆ ಕಡ್ಡಿ.
ಸುತ್ತ ಸ್ವಲ್ಪ ಚಾ ಕೊಡ್ಬೇಕಾಯ್ತಪ್ಪ ಕೇಳ.
ಒಲ್ಲೆ ಅಂತವ.
ಏ, ಕುಡಿತಾ ನೋಡು, ಹಂಗ ಸುಮ್ಮನೆ ಅಂತಾನ ಒಳ್ಳೆ ಅಂತ ಹೇಳಂದು. ಈಗ ನೋಡ್ರಿ, ಅದ ತಾವ ಒಳಗೆ ನಾ ಏನು ಮಾಡಿದೆ, ಬೆಂಡೆಕಾಯಿ ಫ್ರೈ ಮಾಡಿಬಿಟ್ಟೆ ರೀ. ಹರಿಪ, ಬೆಂಡೆಕಾಯಿ ಫ್ರೈ ಆದ ನೋಡಮ್ಮ.
ಫ್ರೈ ಅದ್ವಾ?
ಹ್ಞೂ, ಸಾಕದಿಲ್ಲ?
ಹ್ಞೂ.
ಆಸ್ಪತ್ರೆಗೆ ಬಂದೇನಿಪ್ಪ ನಾನು. ಆಸಿಫ ಏನೋ ಎಡವಿ ಕಾಲು ಮಾಡ್ಕೊಂಡು ನಾನು ಇವತ್ತು ಕಾಲೇಜ್ಗೆ ಹೋದಾಗ, ಹಂಗಾಗಿ ಒಂದೊಂದು ಸೆಪ್ಟಿಕ್ ಇಂಜೆಕ್ಷನ್ ಮಾಡಿಸ್ಕೊಂಡು ಗುಳಿಗೆ ತೊಗೊಂಡು ಹೋಗ್ಬೇಕಂತ ಹೇಳಿ ಬಂದೆ ರೀ.
ಮಮ್ಮಿ, ಮೂರ ಒಂದು ಸ್ವಲ್ಪ ಜನ ಬರ್ತಡೇ ಐತಿ ಅಂತಂದಾರ. ಫಸ್ಟ್ ಹೆಸರು ಇದು ಅಭಿಷೇಕ್ ದತ್ ಅಂತ ಹೇಳಿ. ಆಮೇಲೆ ಇನ್ನೊಬ್ರು ಕಮೆಂಟ್ ಮಾಡ್ಯಾರ, ಅವ್ರ ಫಸ್ಟ್ ಬೇಬಿ
ಗೋಲು, ಗೋಲು.
ಗೋಲು ಅಂತ ಹೇಳಿ ಇಟ್ಟಾರಂತ, ನಿಕ್ ನೇಮ್ ಅಂತದ ಅವಂದ. ಆಮೇಲೆ ಮತ್ತೆ ಯಾರ್ದಂತ ತಡಿಪ್ಪ.
ರನ್ವಿತಾ.
ಹಾ, ರನ್ವಿತಾ.
ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಅವ್ರು ನಗುತ್ತಾ ದೇವ್ರ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಅಂದು ನಾನು ದೇವರಲ್ಲಿ ಬೇಡ್ಕೊಂತೀನಿ ರೀ.
ಮತ್ತು ಅಯಾನ್ ಅನ್ನೋರ್ದು ಬರ್ತಡೇ ಇದೆ ಮಮ್ಮಿ, ಅವ್ರಿಗೂ ವಿಶ್ ಮಾಡಿ.
ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ.
ಮತ್ತು ಮಮ್ಮಿ, ಮಕ್ಕಳಾಗ್ಲಾರ್ದವ್ರಿಗೆ ಮಕ್ಕಳಾಗ್ಲಿ ರೀ ಅಂತ ಹೇಳಿ ಬೇಡ್ಕೋರಿ ನಮಗ ಅಂತಂದಾರ.
ಬೇಡ್ಕೊಳನ್ರಿಪ್ಪ ದೇವ್ರಿಗೆ, ಯಾರೇ ಮಕ್ಕಳು ಎಲ್ಲರಿಗೂ ಮಕ್ಕಳನ್ನ ಕೊಡ್ಲಿಪ್ಪ ದೇವ್ರು ಅಂತ ಹೇಳಿ ಅಂತ ಬೇಡ್ಕೊಳ್ರಿ. ಅಮ್ಮಾಗ ಇವಾಗ ಟ್ಯಾಬ್ಲೆಟ್ ತೊಗೊಂಡ್ರ, ಅಲ್ಲಿ ಕುತ್ಕೊಂಡ್ ಕುತ್ಕೊಂಡ್ ಬಂದ್ರಲ್ರಿ, ನಿನ್ನ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದಾರ. ಅವ್ರಿಗೆ ಸುಸ್ತು ಹಾಕತ್ಬಿಟ್ಟದಂತ್ರಿ. ಹಂಗಾಗಿ ಅವ್ರಿಗೆ ಊಟ ಕೊಟ್ಟು ಟ್ಯಾಬ್ಲೆಟ್ ಕೊಟ್ಟು ಅವ್ರಿಗೆ ಮನಗಿಸ್ಬಿಟ್ಟು.
ಅಜ್ಜಿ ಜೊತೆನ ಅಜ್ಜಿ ಕಡೆ ಅಂತ ಆಶೀರ್ವಾದ ಮಾಡಿಸ್ರಿ ಅಂತದ.
ಮಾಡಿಸ್ತೀವಂತ್ರಿ, ಮಾಡಿಸ್ತೀವಂತ್ರಿ. ಅವ್ರೊಂದ್ ಸ್ವಲ್ಪ ಇದಾಗ್ರಿ, ಇವತ್ತು ಭಾಳ ಸುಸ್ತಾಗ್ಯಾರ ಅವ್ರು, ಯಾಕೋ ಗೊತ್ತಿಲ್ಲ ರೀ. ಅಲ್ಲಿದ್ದ ಬರೋ ಮಟ್ಟ ಅಂತ ಹೇಳಿದ್ರಂಗ ತೇಕ್ ಬಂದಂಗ ಆಕತ್ತಂತ್ರಿ ಅವ್ರಿಗೆ. ಟ್ಯಾಬ್ಲೆಟ್ ಒಂದು ತೊಗೊಂತಾರೆ ಜಾಸ್ತಿ ರೀ ಅವರು. ನಾವೊಂದು ತಾಸು ಬಿಟ್ಟು ಹಿಂಗೆ ಒಂದೊಂದು ಹಿಂಗಾರ ತಗೋರ್ಮ ಅಂತ ಹೇಳಿದ್ರೆ ಕೇಳಂಗಿಲ್ಲ, ಹಂಗ ಉಂತಾರ, ಗಬ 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 ಗುಳಿಗೆ ಎಲ್ಲ ನುಂಗಾಕತ್ ಬಿಡ್ತಾರಪ್ಪ. ಅವ್ರು ಕೊಟ್ಟು ಅಷ್ಟು ಗುಳಿಗೆ ಅವ್ರು ಯಾರು ಡಾಕ್ಟ್ರ್ ಕೊಟ್ಟಿರ್ತಾರ ಅವ್ನು ಅಷ್ಟು ಗುಳಿಗೆ ನುಂಗಾಕತ್ ಬಿಡ್ತಾರೆ. ಹೇಳಿದ್ರು ಕೇಳಂಗಿಲ್ರಿಪ್ಪ ನಮ್ಮ ಅಮ್ಮಾರಿ. ಅದು ಒಂದು ನನಗೆ ಬೇಜಾರು ಅವ್ರಿಗೆ. ಯಾಕಂತ ಹೇಳಿದ್ರೆ ಸ್ವಲ್ಪ ಜಲ್ದಿನ ಊಟ ಮಾಡಿ ಒಂದೊಂದು ಗುಳಿಗೆ ಹಿಂಗೆ ತಗೋರಿಮ್ಮ ಅಂತಂದು ಹೇಳ್ತೀನಿ ರೀ ನಾನು ಅವ್ರಿಗೆ. ಒಮ್ಮಕ್ಳು ತಗೊಂಡು ಒಮ್ಮಕ್ಳೆ ತಗೋಬೇಡ್ರಿ ಅಂತ ಹೇಳ್ತೀನಿ, ಕೇಳೋದೇ ಇಲ್ಲ.
ಅವು ಒಮ್ಮಕ್ಲೆ ತಗೋಬಾರ್ದು ಮಮ್ಮಿ ಅಂತ. ಜಗ್ಗಿ ಗುಳಿಗೆ ದಾದಿ ಅಂಕರ, ನೆಗಡಿ ಜ್ವರದ್ದು, BP.
ಚಕ್ರ ಬರವು ಕಾಯಂ ಗುಳಿಗೆ ಅದಾವ್ರಿ ಅವರು.
ಎರಡು.
ಎರಡು ಕಾಯಂ ಗುಳಿಗೆ ಅದಾವ್ರಿ, ಅವ್ನ್ ತಗೋಬೇಕು. ಮತ್ತೆ ನಿನ್ನ ಹೋಗಿ ಇಲ್ಲಿ ತೋರ್ಸ್ಕೊಂಬಂದಾರೆ, ಆ ಗುಳಿಗೆ ತಗೋಬೇಕ್ರಿ. ಗುಳಿಗೆನ ಜಾಸ್ತಿ ಆಗ್ಯಾವ್ರಿ ಅವ್ರಿಗೆ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.